Hi children, good morning. ಇವತ್ತು ಯಾವ ವಾರಪ್ಪ? ಇವತ್ತು ಮಂಗಳವಾರ. ವಾರದ ವಿಷಯ ಏನು? ದೇಹದ ಕಣ್ಣು, ಮೂಗು, ಬಾಯಿ, ನಾಲ್ಗಿ, ಕಿವಿ, ಕಾಲು, ಕೈ ಎಲ್ಲ ಗೊತ್ತಿದಾವ ನಿನಗೆ? ಸೃಷ್ಟಿ, ಕಣ್ಣು ಐತಾ ನಿನಗೆ? ಆ ಐತಾ? ಕಣ್ಣು ಐತಾ? ತ್ರಿಶು, ನಿನಗೆ ಕೈ ಐತಾ? ಎಲೆ ತೋರ್ಸು ಕೈ. ಯಾವ ಕೈ? ಇದು ಕೈಯಾ? ಈಗ ನಿಮಗೆ ಕನ್ನಡದಾಗ ಎಲ್ಲ ಗೊತ್ತಿದಾವು, ಇಂಗ್ಲಿಷಲ್ಲಿ ಹೇಳೋಣ. ದೇಹದ ಅಂಗಾಂಗಗಳಿಗೆ ಏನಂತಾರೆ? Parts of the body. ಇವಕ್ಕೇನಂತಾರಪ್ಪ? ಇವಕ್ಕೆ ಐಸ್. ಇದಕ್ಕೇನಂತಾರೆ? ನೋಸ್. ಏನಂತಾರೆ ಇದಕ್ಕೆ? ಇಲ್ಲ ಪೂಜೆ, ಏನು ಮಾಡಲ್ಲ. ಇವಕ್ಕೇನಂತಾರೆ? ಇಯರ್. ಇದಕ್ಕೇನಂತಾರೆ? ಹೆಡ್. ಇದಕ್ಕೆ ಹಣೆಗೇನಂತಾರೆ? ಫೋರ್ಹೆಡ್. ಇದಕ್ಕೇನಂತಾರೆ? ಮೌತ್. ಅಲ್ಲಿ ತೋರ್ಸಪ್ಪ, ಅಲ್ಲಿ ತೋರ್ಸು. ಇವಕ್ಕೇನಂತಾರೆ ಇಂಗ್ಲಿಷ್ನಾಗೆ? ಟೀತ್. ನಾಲ್ಗಿ ತೋರ್ಸು, ನಾಲ್ಗಿ ತೋರ್ಸು. ಇದಕ್ಕೇನಂತಾರೆ? ಟಂಗ್. ಇವಕ್ಕೇನಂತಾರೆ? ಹ್ಯಾಂಡ್ಸ್. ಇವಕ್ಕೇನಂತಾರೆ? ಲೆಗ್ಸ್. ಇದೇನಪ್ಪ ಇದು? ಇದೇನಿದು? ಸ್ಟಮಕ್. ಇದಕ್ಕೇನಂತಾರೆ? ಇದಕ್ಕೆ ನೆಕ್. ಇದಕ್ಕೇನಂತಾರೆ? ಶೋಲ್ಡರ್. ಏನಿದಕ್ಕೆ? ಇವು ಬೆರಳು ತೋರಿಸ್ತೀರ? ತೋರಿಸ್ತೀರ? ಇವಕ್ಕೇನಂತಾರೆ? ಫಿಂಗರ್ಸ್. ಇದಕ್ಕೇನಂತಾರೆ? ಫೂಟ್. ಇದಕ್ಕೇನಂತಾರೆ? ಚೆಸ್ಟ್. ಇವೆಲ್ಲ ಏನಿವು? Parts of the body. Claps ಹೊಡಿವೆಲ್ಲರೂ.